ಖಾಸಗಿ ಬಸ್ ಸಂಸ್ಥೆಯೊಂದು ಕುಮಟಾ-ಹೊನ್ನಾವರ ರೂಟ್ಗೆ ನಾಲ್ಕು ಮಿನಿ ಬಸ್ಗಳನ್ನು ಬಿಟ್ಟಿರುವುದನ್ನು ಖಂಡಿಸಿ ಟೆಂಪೋ ಚಾಲಕ ಮಾಲಕ ಸಂಘವು ಶಾಸಕ ದಿನಕರ ಶೆಟ್ಟಿ ನೇತೃತ್ವದಲ್ಲಿ ಮಿನಿ ಬಸ್ ತಡೆದು ಪ್ರತಿಭಟನೆ ನಡೆಸಿದರು. ರಾಜ್ಯ ಸರ್ಕಾರವು ಶಕ್ತಿ ಯೋಜನೆ ಜಾರಿಗೊಳಿಸಿದ್ದರಿಂದ ಕುಮಟಾ-ಹೊನ್ನಾವರ ತಾಲೂಕಿನೊಳಗೆ ಸಂಚರಿಸುವ ಪ್ರಯಾಣಿಕರ ಟೆಂಪೋಗಳಿಗೆ ಪ್ರಯಾಣಿಕರೇ ಇಲ್ಲದಂತಾಗಿದೆ. ಇದರಿಂದ ಟೆಂಪೋ ಚಾಲಕರು ಕಷ್ಟದ ಜೀವನ ನಡೆಸುವ ಜೊತೆಗೆ ವಾಹನಕ್ಕಾಗಿ ಪಡೆದ ಸಾಲದ ಕಂತುಗಳನ್ನು ಭರಿಸಲಾಗದೆ ಪರದಾಡುವಂತಹ ದುಸ್ಥಿತಿ ಎದುರಾಗಿದೆ. ಇಂತಹ ಸಂಕಷ್ಟದ ಸ್ಥಿತಿಯಲ್ಲಿರುವ ಟೆಂಪೋ ಚಾಲಕರ ಹೊಟ್ಟೆಯ ಮೇಲೆ ಹೊಡೆಯುವಂತಹ ಕೆಲಸವನ್ನು ಖಾಸಗಿ ಬಸ್ ಸಂಸ್ಥೆಯೊಂದು ಮಾಡಿದೆ. ಕುಮಟಾ ಸಿದ್ದಾಪುರಕ್ಕೆ ಸೀಮಿತವಾಗಿದ್ದ ಗಜಾನನ್ ಬಸ್ ಸಂಸ್ಥೆಯವರು ಕುಮಟಾ-ಹೊನ್ನಾವರ ರೂಟ್ಗೂ ಪರ್ಮಿಟ್ ಪಡೆದು ನಾಲ್ಕು ಮಿನಿ ಬಸ್ಗಳನ್ನು ಬಿಟ್ಟಿದ್ದಾರೆ. ಇದರಿಂದ ಇದೇ ರೂಟ್ನಲ್ಲಿ ಟೆಂಪೋ ಓಡಿಸುತ್ತಿದ್ದ ಚಾಲಕರಿಗೆ ತೊಂದರೆಯಾಗಿದೆ. ಹಾಗಾಗಿ ತಮ್ಮ ಸಮಸ್ಯೆಯನ್ನು ಶಾಸಕ ದಿನಕರ್ ಶೆಟ್ಟಿ ಅವರ ಬಳಿ ಹೇಳಿಕೊಂಡು ಟೆಂಪೋ ಚಾಲಕರು ಶಾಸಕರ ನೇತೃತ್ವದಲ್ಲಿ ಪಟ್ಟಣದ ಗಿಬ್ ಸರ್ಕಲ್ನಲ್ಲಿ ಜಮಾಯಿಸಿದ ಚಾಲಕರು ಮಿನಿ ಬಸ್ ತಡೆದು ಪ್ರತಿಭಟನೆ ನಡೆಸಿದರು. ಮಿನಿ ಬಸ್ ಅನ್ನು ಸಿದ್ದಾಪುರ ರೂಟ್ಗೆ ತಿರುಗಿಸಿ ಚಾಲಕ ಮತ್ತು ನಿರ್ವಾಹಕರ ಮೂಲಕ ಬಸ್ ಸಂಸ್ಥೆಯ ಮಾಲೀಕರಿಗೆ ಈ ಭಾಗದ ಸ್ಥಳೀಯ ಟೆಂಪೋ ಚಾಲಕರ ಹೊಟ್ಟೆಯ ಮೇಲೆ ಹೊಡೆಯದಂತೆ ತಿಳಿಸಿದರು. ಅಲ್ಲದೆ ಸ್ಥಳಕ್ಕೆ ಆರ್ಟಿಒ ಅಧಿಕಾರಿ ಮತ್ತು ಪೊಲೀಸ್ ಅಧಿಕಾರಿಗಳನ್ನು ಕರೆಯಿಸಿ ಶಾಸಕರು ಈ ಮಿನಿ ಬಸ್ಗಳ ಪರ್ಮಿಟ್ ಬಗ್ಗೆ ಪರಿಶೀಲಿಸುವ ಜೊತೆಗೆ ಸ್ಥಳೀಯ ಟೆಂಪೋ ಚಾಲಕರಿಗೆ ಅನ್ಯಾಯವಾಗದ ರೀತಿಯಲ್ಲಿ ಸಮಸ್ಯೆ ಪರಿಹರಿಸಲು ಸೂಚಿಸಿದರು. ಅಲ್ಲದೆ ನಾನು ವಿಧಾನಸಭೆಯಲ್ಲಿ ಸಾರಿಗೆ ಸಚಿವರಿಗೆ ಮತ್ತು ಕಮಿಷನರ್ ಜೊತೆಗೆ ಮಾತನಾಡಿ ಸಮಸ್ಯೆ ಪರಿಹಾರಕ್ಕೆ ಅಗತ್ಯ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದರು.
ಸರ್ಕಾರ ಶಕ್ತಿ ಯೋಜನೆಯನ್ನ ಘೋಷಣೆ ಮಾಡಿದ ನಂತರ ಮತ್ತೆ ಇವತ್ತು ಅವರಿಗೆ ಕುಮಟಾದಿಂದ ಹೊನ್ನಾವರಕ್ಕೆ ಪರ್ಮಿಟ್ ಕೊಟ್ಟಿದ್ದಾರೆ. ಪರ್ಮಿಟ್ ಕೊಟ್ಟಂತ ವ್ಯಕ್ತಿ ಬೆಂಗಳೂರ ಏರ್ ಕಂಡೀಷನ್ ರೂಮ್ ನಲ್ಲಿ ಕೂತ್ಕೊಂಡು ಪರ್ಮಿಟ್ ಕೊಡೋದಲ್ಲ, ಅವ್ರು ಇಲ್ಲಿ ಬಂದು ಸ್ಥಳೀಯರ ಜನರ ಪರಿಸ್ಥಿತಿಯನ್ನ ನೋಡ್ಬೇಕಲ್ಲ. ಈಗಾಗ್ಲೇ ಶಕ್ತಿ ಯೋಜನೆ ಬಂದು ನಮ್ದೆಲ್ಲ ಟೆಂಪೋದವ್ರ ಶಕ್ತಿ ಕುಂದಿದೆ. ಏನು ಹೆಣ್ಮಕ್ಳು ಗಾಡಿ ಹತ್ತೋದಿಲ್ಲ, ನಮ್ಗೇನ್ ಬೇಜಾರಿಲ್ಲ, ಅವರು ಪುಕ್ಕಟೆ ಕೊಟ್ಟಿದ್ದನ್ನು ಕೊಡ್ಲಿ, ಉಪಯೋಗಿಸ್ಕೊಳ್ಳೋಣ. ಆದ್ರೆ ನೀವು ಇವತ್ತು ಶಿವಮೊಗ್ಗ ಕುಮಟಾ ಕೊಟ್ರಿ, ಈ ಕುಮಟಾದಿಂದನೂ ಹೊನ್ನಾವರ ಕೊಡ್ತೀರಿ ಅಂದ್ರೆ ಒಂದೇ ಕೆ ಎಸ್ ಆರ್ ಟಿ ಸಿಯನ್ನ ಬಂದ್ ಮಾಡಿಸ್ಬಿಡಿ, ಇಲ್ಲ ಅದಾದ್ರೂ ಬಂದ್ ಮಾಡಿ. ಬೆಂಗಳೂರಿಗೆ ಹೋಗ್ತಾ ಇದ್ದೇನೆ, ಸಂಬಂಧಪಟ್ಟಂತ ಸಚಿವರ ಜೊತೆ ನಾನು ಮಾತಾಡ್ತೇನೆ ಮತ್ತು ಕೊಟ್ಟಂತ ಅಧಿಕಾರಿ ಯಾರಿದ್ದಾರಲ್ಲ ಅವ್ರ ಹತ್ರನೂ ಮಾತಾಡಿ ಇದನ್ನ ನಿಲ್ಸೋ ಬಗ್ಗೆ ಪ್ರಯತ್ನ ನಾವು ಮಾಡ್ತೇವೆ.
ಬಳಿಕ ಸ್ಥಳೀಯ ಟೆಂಪೋ ಚಾಲಕ ಜನಾರ್ದನ್ ನಾಯ್ಕ್ ಮಾತನಾಡಿ ತಮ್ಮ ಸಂಕಷ್ಟವನ್ನು ಹೇಳಿಕೊಂಡರು.
ಶಕ್ತಿ ಯೋಜನೆ ಬಂದ ಮೇಲೆ ನಮಗೆ ಏನಾಗಿದೆ ಕೇಳಿದ್ರೆ, ನಮ್ದು ಯಾವುದೇ ಒಂದು ನಮಗೆ ಸವಲತ್ತು ಸಿಗದೆ ಈ ಗಾಡಿ ವೆಹಿಕಲ್ನವರಿಗೆ, ಮ್ಯಾಕ್ಸಿ ಕ್ಯಾಬ್ನವರಿಗೆ ತುಂಬಾ ಕಷ್ಟ ಆಗಿದೆ. ಅದರಲ್ಲೂ ಏನಾಗಿದೆ ಕೇಳಿದ್ರೆ, ನಮ್ದು ಟೂರಿಸ್ಟ್ ಬಾಡಿಗೆ ಒಂದೂ ಸಿಗ್ತಾ ಇಲ್ಲ. ಎಲ್ಲರೂ ಹೀಗೆ ಧರ್ಮಸ್ಥಳ ಬಸ್ಸಿನ ಮೇಲೆ ಹೋಗ್ತಾರೆ, ಮತ್ತೆ ಎಲ್ಲ ಫ್ರೀ ಹೇಳುದು, ಎಲ್ಲ ಬಸ್ಸಿನ ಮೇಲೆ ಓಡಾಡುವುದು ಹೇಳುದು, ನಮ್ಗೆ ಯಾವುದೂ ಒಂದು ಬಾಡಿಗೆ ಇಲ್ಲ. ಹಾಗಾಗಿ ನಮ್ಗೆ ಭಾರಿ ಕಷ್ಟ ಆಗಿದೆ. ಹಾಗಾಗಿ ಈ ಸಿದ್ದಾಪುರ ಬಸ್ ಒಂದು ಈ ಕಡೆ ಹೊನ್ನಾವರ ಕುಮಟಾವರೆಗೂ ಬರ್ತಿತ್ತು. ಅದನ್ನ ಈಗ ಏನ್ ಮಾಡುತ್ತಾರೆ ಕೇಳಿದ್ರೆ, ಈಗ ನಾಲ್ಕು ಬಸ್ಸು ಹೊನ್ನಾವರ ಕಡೆಗೆ ಓಡ್ತಾ ಇದೆ.
ಇದು ಯಾವಾಗ ನಿಮ್ಗೆ
ಇದು ಮೂರು ದಿವಸ ಆಯ್ತು, ಇವತ್ತಿಗೆ ಮೂರ್ ನಾಲ್ಕು ದಿನ ಆಯ್ತು. ಅದರಿಂದ ಮತ್ತೂ ನಮ್ಗೆ ನಮ್ಗೆ ಏನಾಗಿದೆ ಕೇಳಿದ್ರೆ, ಏ, ಗಾಯದ ಮೇಲೆ ಬರೆ ಇಟ್ಟದ ಲೆಕ್ಕ ಆಗಿದೆ. ಹಾಗಾಗಿ ಅದನ್ನ ಏನ್ ಮಾಡಿದ್ದಾರೆ ಕೇಳಿದ್ರೆ, ನಾವು ಎಲ್ಲರೂ ಇವತ್ತು ಗಾಡಿಗಳನ್ನೆಲ್ಲ ಸ್ಥಗಿತಗೊಳಿಸಿ ಅದನ್ನ ಈ ಎಮ್ ಎಲ್ ಎ ಮುಖಾಂತರ ನಾವು ಇವತ್ತೇ ಬಂದ್ ಮಾಡೋದು.
ಈ ಪ್ರತಿಭಟನೆಯಲ್ಲಿ ಟೆಂಪೋ ಚಾಲಕರ ಸಂಘದ ಅಧ್ಯಕ್ಷ ಸುನಿಲ್ ನಾಯ್ಕ್, ಉಪಾಧ್ಯಕ್ಷ ಗಜಾನನ್ ನಾಯ್ಕ್, ಪ್ರಮುಖರಾದ ಮಂಜುನಾಥ್ ಶೆಟ್ಟಿ, ಕೇಶವ ನಾಯ್ಕ್ ರಾಯಲ್ಕೇರಿ, ಮಂಜುನಾಥ್ ಗೌಡ, ವಾಮನ ಮೇಸ್ತಾ ಮತ್ತು ಟೆಂಪೋ ಚಾಲಕರು ನೂರಕ್ಕೂ ಅಧಿಕ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು. Canara plus news, Kumta.